ಬಹುಶಃ ಒಂದು ಒಂದೂವರೆ ಗಂಟೆ ನಂಗೆ ಎಕ್ಸ್ಪ್ಲೈನ್ ಮಾಡಬಹುದು ಬ್ಯೂಟಿಫುಲ್ ಸಬ್ಜೆಕ್ಟು ಕೊನೆಗೆ ಅಂದರೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಅಂದರೆ ಅದು ತಗೊಳ್ಳುತ್ತೆ ಆಗಿಲ್ಲ ನನಗೆ ದಷ್ಟು ನೀವು ಸ್ಟೆಂಟ್ಗಳು ತುಂಬ ಹೆವಿಯಾಗಿತ್ತು ತುಂಬ ತುಂಬ ಇಂಪ್ರೆಸ್ ಆಯಿತು ಬಟ್ ಸಿನಿಮಾ ಮಾಡ್ತೀನಿ ಮಾಡೋದು ಗೊತ್ತಿರಲಿಲ್ಲ ಈಗ ಫಸ್ಟ್ ಏಡಿದ್ದು ಈ ಸಿನಿಮಾ ನೀವು ಮಾಡಬೇಕು ಅಂತ ಅದು ಡೈರೆಕ್ಟರ್ ಒಂದೇ ಈ ಸಿನಿಮಾನ ಯಾವುದೇ ಕಾರಣಕ್ಕೂ ಬಿಡ್ಬೇಡಿ ಈ ಸಿನಿಮಾ ಮಾಡಿ ನೀವು ಯಾಕಂದರೆ ಜನರಲ್ಲಿ ಒಂದು ಎರಡು ದಿನ ಬಿಟ್ಟು ಹೇಳ್ತೀವಿ ಅಂತ ಹೇಳಿ ಹೇಳೋದು ವಾಡಿಕೆ ಇರುತ್ತೆ ಸರಿ ಒಂದು ಫೋನ್ ಮಾಡಿ ಹೇಳ್ತೀವಿ ಇನ್ನೊಂದು ಹೇಳ್ತೀವಿ ಆ ಥರ ಥರ ವಾಡಿಕೆ ಇರುತ್ತೆ ಬಟ್ ಇಮ್ಮಿಡಿಯೇಟ್ಲಿ ಎಲ್ಲ ಸಿನಿಮಾನೆ ಮಾಡಿ ತುಂಬ ಚೆನ್ನಾಗಿದೆ ಅಂತ ಸೊ ಆಮೇಲೆ ಚಂದ್ರ ಸರ್ ಫೋನ್ ಮಾಡೋದು ಹೇಗನ್ಸು ಬ್ರದರ್ ಎಲ್ಲ ಅದು ಹೇಳಿದರು ಆಗಿದೆ ತೂದವಾಗಿದೆ ಕಣ್ಮೋಷ ಮಾಡೋದು ತುಂಬ ಚೆನ್ನಾಗಿದೆ ಅದು ಅಂಪ್ರೆಸಿಡೆಂಟ್ ಅವ್ರಿಗೆ ತುಂಬ ಒಳ್ಳೆಯ ಹೆಸರು ಕೊಡುತ್ತೆ ಅಂತ ಡೆಫಿನೆಟ್ಲಿ ಈ ಸಿನಿಮಾ ತುಂಬ ವರ್ಷಗಳು ನೆನ್ಪು ನೆನಪು ಉಳಿಯುವಂಥ ಒಂದು ಸಿನಿಮಾ ಅಂತ ಆಗುತ್ತೆ ಆ್ಯಂಡ್ ರಾಜಮಲ್ ಅವರು ಅದ್ಭುತವಾಗಿ ನಾನು ಕರೆಕ್ಟ್ ಮಾಡಿದ್ರು ಅವರು ಡೆಫಿನೆಟ್ಲಿ ಅದನ್ನು ಸ್ಕ್ರೀನ್ ಮೇಲೆ ತಂದೇ ತರ್ತಾರೆ ಶಿವಣ್ಣ ಸರ್ ಆಗಲೇ ಹೇಳೋದು ಅವ್ರ ತುಂಬ ದೊಡ್ಡ ಭವಿಷ್ಯ ಇದೆ ಅವರಿಗೆ ಅಂತ ಸೊ ನನಗೂ ಒಂದು ಮತ್ತೆ ರೀಟಿಂಗಲ್ಲಿ ಭಾಳ ಇಂಪ್ರೆಸ್ ಮಾಡಿದ್ರು ಡೆಫಿನೆಂಟ್ ನಾಕ್ತಿವಿ ಅವ್ರಿಗೆ ಇದೊಂದು ಬಿಗಿಂಗ್ ಆಗಿರುತ್ತೆ ಪ್ಲಸ್ ತುಂಬ ಒಂದು ಎಮೋಷನಲ್ ಆಗಿ ಒಂದು ಅದ್ಭುತ ಫ್ಯಾಮಿಲಿ ಡ್ರಾಮಾ ಡೆಫ್ರೆಂಟ್ ಆಗಿರ್ತೀವಿ ಆ್ಯಂಡ್ ಚಂದ್ರ ಸರ್ ಜೊತೆ ಮದುವೆ ಸಿನಿಮಾ ಅಸೋಸಿಯೇಟ್ ಆಗ್ತಾ ಇದ್ದರು ಸೊ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಾಗ ನಾನು ನಮ್ಮ ತಂದೆ ಸಾಕಷ್ಟು ಬಾರಿ ಚಂದ್ರ ಮೀಟ್ ಮಾಡಿದ್ದೀವಿ ಅವ್ರನ್ನ ಪ್ರೇಮ್ ಕಹಾನಿ ಶೂಟಿಂಗ್ ಎಲ್ಲ ಟಿಕಪ್ ಆಗ್ತಾ ಇದ್ದ ಆ ಟೈಮಲ್ಲಿ ಸೊ ನಾನು ಈರೋ ಆಗ್ಬೇಕು ಓಡಾಡ್ತಿದ್ದರೆ ಸೊ ಆ ಸ್ಟ್ರಗಲಿಂದ ಅವ್ರು ನೋಡಿದ್ರು ಅವರು ಸೊ ಆ ಮಾದರಿ ಅವಾಗ ನಿಂತು ಈಗ ಸಿನಿಮಾ ಮಾಡ್ತಾ ಇದ್ವಿ ಸೊ ಅವರು ಯಾವುದೇ ಸಿನಿಮಾ ಮಾಡಿದ್ರು ಚಿಗರಾಗಂತೂ ಮಾಡಲ್ಲ ಸೊ ತುಂಬ ದೊಡ್ಡ ರೀತಿಯೇ ತೋರಿಸ್ತಾರೆ ಪ್ರಮೋಷನ್ಸ್ ಆಗ್ಬೋದು ಪ್ರತಿಯೊಂದು ಈ ಸಿನಿಮಾ ಅದೇ ರೀತಿ ಪ್ಯಾನ್ ಇಂಡಿಯಾ ಮಾಡ್ತಾ ಇದ್ದಾರೆ ಸೊ ಪ್ಯಾನ್ ಇಂಡಿಯಾ ಹೆಚ್ಚು ಮಾಡ್ತಾರೆ ಅಂತ ನಮ್ಮದು ಮೊದಲನೇ ಎಂಜೈನ್ಯ ಪ್ಯಾನ್ ಇಂಡಿಯಾ ಚಂದ್ರ ಸರ್ ಕಡೆಯಿಂದ ಆ್ಯಂಡ್ ಅಮೃತ ಹಿಂಗಾರ ಈ ಸಿನಿಮಾದಲ್ಲಿ ಜೊತೆ ಮಾಡ್ತಾ ಇದ್ರೆ ಒಂದು ವಿಭಿನ್ನವಾದ ನಾನು ನಾವು ಆ್ಯಕ್ಚುಲಿ ಚಂದ್ರ ನಾನು ನಾನೇ ಹೇಳಿದ ತುಂಬ ಫೋಷಣೆ ಮಾಡಿಲ್ಲ ಅಮೃತನೇ ಸುಖ ಆಗಿದೆ ತುಂಬ ಚೆನ್ನಾಗಿ ಸುಖ ಆಗ್ತದೆ ಈ ಪಾತ್ರಕ್ಕೆ ಅಂತ ಅದಕ್ಕೆ ತೆರೆ ಮೇಲೆ ನೋಡೋದೇ ಗೊತ್ತಾಗುತ್ತೆ ಯಾಕೆಂದರೆ ಸೊ ಇನ್ನು ಗೊತ್ತಿಲ್ಲ ಕಥೆ ಬಗ್ಗೆ ಎಷ್ಟು ಬಿಟ್ಕೊಳ್ಬೋದು ಅಂತ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ ಜಾಸ್ತಿ ಹೇಳಿದ್ರೆ ಮೇಲೆ ಸ್ವಲ್ಪ ಕತೆಗೆ ಬಿಟ್ಕೊಡೋಕೆ ಕಷ್ಟ ಆಗುತ್ತೆ day.